ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತೊಗೊಬೇಕು ಏನು ಈ ಏನು ವೋಟ್ಸ್ ಏನು ವೋಟಿಂಗ್ ವೋಟರ್ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತೊಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿ ಬಿ ಎಂ ಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನು ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನು ಕ್ರಮ ತಗೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಅಲ್ಲ ಸರ್ ಅವರು ಒಂದು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ಳುತ್ತೆ ಎಲ್ಲ ಸುಳ್ಳು ಅಂತಲ್ಲ ಅದೆಲ್ಲ ಅದೆಲ್ಲ ಆಫೀಸರ್ಸು ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಕಮಿಷನ್ಗೆ ಅಧಿಕಾರಿಗಳು ನಮ್ಮ ಅಲ್ಲ ಸರ್ ಈಗ ಬಿಬಿಎಂಪಿ ಎಲೆಕ್ಷನ್ ಮಾಡಲೇಬೇಕು ಸರ್ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಳ್ಳಿ ಅಷ್ಟು ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತೆ ಅಂತ ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ವಾರ್ಡಲ್ ಆಗ್ಬಿಟ್ರೆ ಇದು ತ್ವರಿತವಾಗಿ ಮಾಡ್ತೀವಿ ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳ್ಬೋದು

ಅವ್ರು ಹೇಳಿದ್ರೆ ಅವರು ಮೂರು ಸಾವಿರ ಒಟ್ಟಾಗ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ ಆರು ತಿಂಗ್ಳಾಗ್ಲೂ ಸಿದ್ಧರಾಮಯ್ಯನವ್ರು ಸಾಲ ತೀರ್ತಿದ್ರು ಅಂತ ಹೇಳಿದಾರೆ ಭಾಷಣದಲ್ಲ ಅವ್ರು ಹೇಳಿದ್ದಾರೆ ಅಂತ ಮಾತು ಎಲ್ಲಿ ಮೈಸೂರು ಲೈಸರ್ ಕೆ ಎಸ್ ವಾಯುವಿನಲ್ಲಿ ಭಾಷಣ ಮಾಡ್ತಾ ಹೇಳಿದಾರೆ ಗೊತ್ತಿಲ್ಲ ನನಗೆ ಹೇ ಇದು ಹೊಸ ವಿಚಾರ ನನಗೆ ಗೊತ್ತೇ ಇಲ್ಲ ಸಿ ಇಬ್ರಾಹಿಂ ಅಲ್ಲಿ ಇದ್ದರು ಪಾಪ ಅದು ಬೇರೆ ವಿಚಾರ ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕಂತಿನ ಚಾಂಪಿಯನ್ಗೆ ಒಂದಿನ ಅಲ್ಲ ಸರ್ ನಿಮ್ ನಿಮ್ಗ್ ಗೊತ್ತಿಲ್ಲದೆ ಏನಾದ್ರೂ ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಹೇಳ್ಬೇಕು ಅವ್ರು ಏನು ಗೊತ್ತಿಲ್ಲ